ಇನ್ನು ಗೈಡ್ಲೈನ್ಸ್ ವ್ಯಾಲ್ಯೂ ಮಾರುಕಟ್ಟೆ ದರದಲ್ಲೇ ಆ ರೇಟ್ ಇಲ್ಲ ಇವತ್ತು ಭೂಮಿನಲ್ಲಿ ಕೆಲವು ಭಾಗದಲ್ಲಿ ಭೂಮಿ ಬೆಲೆ. ಆದರೆ ಗೈಡ್ಲೈನ್ಸ್ ವ್ಯಾಲ್ಯೂನ ಏರಿಕೆ ಮಾಡ್ಕೊಂಡಿದ್ದೀರಿ. ಆಕ್ಚುಯಲ್ ಅಲ್ಲಿ ಗ್ರೌಂಡ್ ರಿಯಾಲಿಟಿ ಮಾರ್ಕೆಟ್ ದರವೇ ಇಲ್ಲ ಅದು. ಇವತ್ತು ತೆರಿಗೆಯನ್ನು ಸಂಗ್ರಹ ಮಾಡಬೇಕು ಈ 5 ಕಾರ್ಯಕ್ರಮಗಳಿಗೆ. ಇವತ್ತು ನಿಮ್ಮ ಉತ್ಸಾಹ ಏನಿದೆ, ಎಲ್ಲೂ ಸಹ ಜನತೆಯ ಭಾವನೆಗಳಲ್ಲಿ ಯಾವುದೇ ರೀತಿಯಲ್ಲಿ ಈ ಕಾರ್ಯಕ್ರಮಗಳು ಎಲ್ಲಿ ನಿಂತೋಗುತ್ತೋ ಅಂತಕ್ಕಂಥದ್ದು ಬರಬಾರ್ದು ಅಂತ ಹೇಳಿ ಸಂಗ್ರಹವನ್ನು ಮಾಡಲಿಕ್ಕೆ ಏನು ತೆರಿಗೆಯನ್ನು ಯಾವ್ಯಾವ ರೀತಿಯಲ್ಲಿ ಒಂದು ಕೈನಲ್ಲಿ ಕೊಟ್ಟು ಸುಮಾರು 10 ಕೈನಲ್ಲಿ ಬಾಚ್ತಾ ಇದ್ದೀರಿ ಇದೇ ಜನತೆಯಿಂದ. ಇದು ನನ್ನ ಅಭಿಪ್ರಾಯದಲ್ಲಿ ಅಧ್ಯಕ್ಷ. ಇವತ್ತು ಗೈಡ್ಲೈನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರಿ, ಇನ್ನ ಮಧ್ಯಮ ವರ್ಗದ ಶಕ್ತಿಯನ್ನೇನು ಏರಿಕೆ ಮಾಡಿದ್ದೀರಿ, ಅವರು ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನ. ಅಧ್ಯಕ್ಷರೇ, ಇವತ್ತು ಲಿಕ್ಕರ್ದು ಇವತ್ತು ಅಬಕಾರಿ ಇಲಾಖೆಯಲ್ಲಿ ಯಾವ ಮಟ್ಟದ ಏರಿಕೆ ಆಗಿದೆ. ಇವತ್ತು IMLಗೆ ನೀವೇನು ದರ ನಿಗದಿ ಮಾಡಿದ್ರಿ, ಯಾವ ಇತ್ತೀಚೆಗೆ ಒಂದು ಬೀರ್ ಬಾಟ್ಲಿನ ಬೆಲೆ 10 ರೂಪಾಯಿ ಏರಿಕೆ ಮಾಡಿದ್ರಿ, ಅದು ಕಡಿಮೆ ಆಯಿತು ಅಂತೇಳಿ ಮತ್ತೆ ಹೋದ ವಾರನ ಹೋದ ತಿಂಗಳು ಇನ್ನೂ 10 ರೂಪಾಯಿ ಜಾಸ್ತಿ ಮಾಡ್ಕೊಂಡಿದ್ರಿ. ಈ ದುಡ್ಡು ಆ ಅಬಕಾರಿ ಇಲಾಖೆಗೆ ಬರ್ತಕ್ಕಂಥದ್ದು ಯಾರಿಂದ ಬರುತ್ತೆ? ಇವತ್ತು ಈ ಒಂದು ದರ ನಿಗದಿ ಮಾಡಿರ್ತಕ್ಕಂಥ ಈ ಇದು ಸೆಕ್ಟರ್ ಏನಿದೆ, ಯಾವ ಒಂದು ಕುಟುಂಬಗಳಿಗೆ ಅಸಮಾನತೆಯನ್ನು ಸರಿಪಡಿಸಬೇಕು, ಅಸಮಾನತೆ ಇರಬಾರ್ದು ಅಂತಕ್ಕಂಥ ಹಿನ್ನೆಲೆಯಿಂದ ಈ 5 ಕಾರ್ಯಕ್ರಮ ಕೊಟ್ಟಿದ್ದೀರಿ. ನೀವು ಕೊಡ್ತಕ್ಕಂಥ ಈ ಕಾರ್ಯಕ್ರಮದ ಬಹುಪಾಲು ಆ ಕುಟುಂಬದಲ್ಲಿ ಇರ್ತಕ್ಕಂಥ ಈ ಒಂದು ಸರ್ಕಾರವೇ ನಾವೇನು ಉತ್ತೇಜನ ಕೊಡ್ತೀವಿ. ಇವತ್ತು ಅಬಕಾರಿಯ ಒಂದು ತೆರಿಗೆಯನ್ನ ವೃದ್ಧಿ ಮಾಡಿ ಇವತ್ತು ನಮ್ಗಿರ್ತಕ್ಕಂಥದ್ದು ಆದಾಯ ಅದರಲ್ಲೇ ಹೆಚ್ಚಿಗೆ ಇರ್ತಕ್ಕಂಥದ್ದು ರಾಜ್ಯಕ್ಕೆ ಇವತ್ತು GST ಬಂದ ಮೇಲೆ ಅದನ್ನ ಪ್ರತಿ ವರ್ಷ ಒಂದು ಗುರಿ ಏರಿಸಬೇಕು ಅಂತೇಳಿ ಹೆಚ್ಚು ಕಡಿಮೆ 36-38 ಸಾವಿರ ಕೋಟಿ ರೀಚ್ ಮಾಡಬೇಕು ಅಂತ ಹೊರಟಿದ್ದೀರಿ. ಅದಕ್ಕೆ ಇದೇ ವರ್ಗದ ಜನರ ಜೋಬಗೆ ಕೈ ಹಾಕಿದ್ದೀರಿ. ನೀವೇನು ಅವನು ಚೆನ್ನಾಗಿ ಬದುಕಬೇಕು, ಅವ್ರ ಮಕ್ಕಳಿಗೆ ವಿದ್ಯೆ ಕೊಡಬೇಕು, ಹಸುವನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು, ಈ ಒಂದು ಉದ್ದೇಶದಿಂದ ಏನ್ ಮಾಡ್ಕೊಂಡಿದ್ದೀರಿ. ಆದರೆ ಇಲ್ಲಿ ನೀವು ಕೊಡ್ತಕ್ಕಂಥ ಈ ಹಣ ಬಹುಪಾಲು ಈ ಒಂದು ಮದ್ಯದ ಅಂಗಡಿಗಳಿಗೆ ಹೋಗ್ತಕ್ಕಂಥದ್ದಕ್ಕೆ ಆ ಶ್ರಮಜೀವಿಗಳೇನಿದ್ದಾರೆ ಇದು ಬೆಳಗ್ಗೆಯಿಂದ ದುಡಿದಂಥದ್ದು ಅಲ್ಲಿ ಹೋಗ್ತಕ್ಕಂಥ ಒಂದು ವಾತಾವರಣವನ್ನ ನಿರ್ಮಾಣ ಮಾಡಿ ಒಂದು ರೀತಿ ನಿಮ್ಮ ಏರಿಕೆಯನ್ನು ಮಾಡಿದ್ದೀರಿ. ಸ್ಟ್ಯಾಂಪ್ಸ್ ಅಂಡ್ ಮುದ್ರಾಂಕ ಶುಲ್ಕ ಇರ್ಬೋದು, ಗೈಡೆನ್ಸ್ ವ್ಯಾಲ್ಯೂ, ಒಂದು ರೀತಿ ಈ ಬಡ್ಡಿ ವ್ಯಾಪಾರದವರು ಮೀಟರ್ ಬಡ್ಡಿ ಹಾಕ್ತಾರಲ್ಲ, ಆ ಮೀಟರ್ ಬಡ್ಡಿ ಹಾಕ್ತಕ್ಕಂಥ ಒಂದು ವಾತಾವರಣ ಇದಕ್ಕೆ ನಾವು ಹೋಲಿಕೆ ಮಾಡ್ಬೋದೇನೋ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಧ್ಯಕ್ಷರೇ. ಅಧ್ಯಕ್ಷರೇ, ಈ ರೀತಿಯ ಒಂದು ಸರ್ಕಾರದ ತೆರಿಗೆಯ ಹೊರೆಯನ್ನೇನು ಏರಿಸ್ತಾ ಇದ್ದೀರಿ ಗ್ಯಾರಂಟಿ ಕಾರ್ಯಕ್ರಮಗಳ ಜೊತೆಯಲ್ಲಿ ಅಧ್ಯಕ್ಷರೇ. ಈಗ ಅಧ್ಯಕ್ಷರೇ, ನಮ್ಮ ರಾಜ್ಯದಲ್ಲಿ ಯಾವೊಂದು ತೀವ್ರತರವಾದಂತಹ ಬರ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದೇವೆ ಅಂತೇಳಿ 240 ತಾಲೂಕುಗಳಲ್ಲಿ 224 ಕ್ಷೇತ್ರಗಳನ್ನ ಇವತ್ತು ಬರಪೀಡಿತ ತಾಲೂಕುಗಳಂತಕ್ಕಂಥದ್ದನ್ನ ಏನು ಘೋಷಣೆ ಮಾಡ್ಕೊಂಡಿದ್ದೀರಿ ಅಧ್ಯಕ್ಷರೇ. ಅದರಲ್ಲಿ 196 ತಾಲೂಕು ತೀವ್ರ ಬರಪೀಡಿತ ಅಂತಕ್ಕಂಥದ್ದನ್ನ ವರ್ಗೀಕರಣ ಮಾಡ್ಕೊಂಡಿದ್ದೀರಿ. ಅದ್ರ ಜೊತೆಗೆ ಕುಡಿಯುವ ನೀರು ಮತ್ತು ಮೇವಿನ ಲಭ್ಯತೆ ಮುಂತಾದ ಕ್ರಮಗಳಿಗೆ ಹಣ ಬಿಡುಗಡೆ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಹೇಳಿದ್ದೀರಿ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾನು ಮೊನ್ನೆ ಎಲ್ಲ ಒಂದ್ ಕಡೆ ನಮ್ಮ ಕನಕಪುರ ನಮ್ಮ ಉಪಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲೇನೆ ಒಂದು ಲೋಡು ಮೇವನ್ನ ಆ ಟೆಂಪೋಗಳಲ್ಲಿ ತರ್ತಾರೆ. ಆ ಟೆಂಪೋದಲ್ಲಿ ತಂದಂಥದನ್ನ ಆ ಒಂದೊಂದು ಇಡೀ ಆ ರೈತರು ದನಗಳ ತಗೊಂಡ್ಬಂದು ಎಲ್ಲಿ ನಿಲ್ಲಿಸಿರ್ತಾರೆ. ಅಲ್ಲಿ ಹೊಡೆದಾಟಗಳು ಪೊಲೀಸ್ನವ್ರನ್ನ ಇಟ್ಟು ಹಂಚಬೇಕಾದಂತ ಪರಿಸ್ಥಿತಿ. ಅಲ್ಲಿ ಆಗ್ತಕ್ಕಂಥ ಒಂದು ಆ ರೈತರ ಒಂದು ಬವಣೆ, ನಮಗೆ ಮೇವು ಸಿಗುತ್ತೋ ಇಲ್ವೋ ಅಂತೇಳಿ. ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಗೃಹ ಸಚಿವರು ಹೇಳಿದ್ರು, ನಮ್ಮ ಕಂದಾಯ ಸಚಿವರು ಸುಮಾರು 5 ಲಕ್ಷ ಕಿಟ್ಟನ್ನ ಈಗಾಗಲೇ ಮೇವಿನ ಕಿಟ್ಟನ್ನ ವಿತರಣೆ ಮಾಡಿಬಿಟ್ಟಿದ್ದೇವೆ ಅಂತೇಳಿ. ಹಲವಾರು ರೀತಿ ಅದರಲ್ಲೂ ಗೊಂದಲದ ಅಂಕಿಅಂಶಗಳಿದ್ದಾವೆ ಬೆಳಗಾವಿ ಅಧಿವೇಶನದಲ್ಲಿ. ಅದೆಲ್ಲವನ್ನ ನನಗೆ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ಇಲ್ಲಿ ಕುಡಿಯೋ ನೀರಿಗೆ ಇವತ್ತು ಹಣ ಕೊಟ್ಟಿದ್ದೀವಿ ಅಂತೀರಿ. ಈಗಾಗಲೇ ಫೆಬ್ರವರಿ ತಿಂಗಳಿನಲ್ಲಿ ಕುಡಿಯೋ ನೀರಿನ ಬವಣೆ ಯಾವ ರೀತಿ ಇದೆ ಅಂತ ಹೇಳಿ ಬಹುಶಃ ಮೊನ್ನೆ ನಮ್ಮ ಕಂದಾಯ ಸಚಿವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಸುಮಾರು 7,600 ಹಳ್ಳಿಗಳಲ್ಲಿ ಕುಡಿಯೋ ನೀರಿನ ಆಕಾರ ಪ್ರಾರಂಭ ಆಗಿದೆ ಅಂತೇಳಿ. ಬಹುಶಃ ಅದು ಬೆಂಗಳೂರು ನಗರದಲ್ಲೂ ಸಹ ಆ ವಾತಾವರಣ ಹಲವಾರು ಪ್ರದೇಶಗಳಲ್ಲಿ ಪ್ರಾರಂಭ ಆಗಿದೆ. ಟ್ಯಾಂಕರ್ಗಳ ಮಾಫಿಯಾ ಏನಿದೆ, ಒಂದಕ್ಕೆ 2 ಪಟ್ಟು 3 ಪಟ್ಟು ಇವತ್ತು ನೀರನ್ನು ಸರಬರಾಜು ಮಾಡ್ತಕ್ಕಂಥದ್ದಕ್ಕೆ ಜನಗಳ ಮೇಲೆ ಹೊರೆ ಆಗ್ತಾ ಇರ್ತಕ್ಕಂಥದ್ದು ಒಂದು ಕಡೆ ನಡೀತಾ ಇದೆ ಅಧ್ಯಕ್ಷ. ಅದರಿಂದ ಇಲ್ಲಿ ಈ ಟಾಸ್ಕ್ ಫೋರ್ಸ್ ಅಂತ ಹೇಳಿ ನಮ್ಮ ಶಾಸಕ ಮಿತ್ರರುಗಳಿಗೆ ಏನೋ ಒಂದು ಮಾಡಿಬಿಟ್ಟಿದ್ದೀರಿ ಅಧ್ಯಕ್ಷರು. 25 ಲಕ್ಷ ಕೊಟ್ಟವ್ರೆ, ಎಷ್ಟು ಕೊಟ್ಟವ್ರೆ ಈಗ ನೀರಿನ? 25 ಲಕ್ಷ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಅಲ್ಲಿ ನೀರಿನ ಒಂದು ಸಮಸ್ಯೆ ಬಂದ್ರೆ ಹೊಸ ಬೋರ್ವೆಲ್ ಹಾಕಂಗಿಲ್ಲ, ಹಳೆ ಬೋರ್ವೆಲ್ಗಳಿಗೆ
1 ರೂಪಾಯಿ ಖರ್ಚು ಮಾಡಕ್
ನೀವು ಸರ್ವಿಸ್ ಮಾಡ್ತಕ್ಕದ್ದು ಕೊಟ್ಟಿದ್ದೀರಿ ಅಷ್ಟೇ, ಡೀಪನಿಂಗ್ ಅಷ್ಟೇ.
ಒಂದು ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ಈಗ ಒಂದು ನಿಮಿಷ.
ಕೊಟ್ಟು 1 ರೂಪಾಯಿ ಖರ್ಚು ಮಾಡೋಕ್ಕಾಗಿಲ್ಲ ಇವತ್ತವರೆಗೆ.
ಈಗ ಈಗ ತಹಶೀಲ್ದಾರ್ ಅಕೌಂಟ್ಗೆ 50 ಲಕ್ಷ ಬಂದಿದೆ ಅಣ್ಣ.
ಎಂಟು ತಾಲೂಕಲ್ಲಿ ಒಂದೇ ಸಿಂಗಲ್ ಅದೇ ಅಕೌಂಟಲ್ಲಿ ಇಟ್ಕೊಂಡು ನಮ್ಮ ಜಿಲ್ಲಾಧಿಕಾರಿಗಳು 12 ಕೋಟಿ
ಅದರಲ್ಲಿ ಬಾಡಿಗೆ ಬೋರ್ವೆಲ್ ಇಂದ ನೀರನ್ನ ಸರಬರಾಜು ಮಾಡ್ಕೋಬೇಕು ಅನ್ನೋದೊಂದು, ಇಲ್ಲದೆ ಹೋದ್ರೆ ಟ್ಯಾಂಕರ್ ಮೂಲಕ ಸಪ್ಲೈ ಮಾಡ್ಕೋಬೇಕು ಅನ್ನೋದಾಗಿದೆ. ಹೊಸದಾಗಿ ಬೋರ್ವೆಲ್ ಕೊರಿಲಿಕ್ಕೆ ಮತ್ತು ಡೀಪನಿಂಗ್ ಮಾಡ್ಲಿಕ್ಕೆ ಪೈಪ್ ನ ಹಾಕ್ಲಿಕ್ಕೂ ಕೂಡ ಅವಕಾಶ ಇಲ್ಲ.
ಯಾವ ಇಲ್ಲ ಸರ್.
ಅದು ಮನೆ ಸಭಾಧ್ಯಕ್ಷ ಅಣ್ಣರು ಹೇಳ್ತಿದ್ದಾರೆ, ದಯಮಾಡಿ ಸರ್ಕಾರ ಗಮನ ಹರಿಸ್ಬೇಕು.
ಆ 12 ಕೋಟಿ ದುಡ್ಡು ಎಲ್ಲಿದೆ ಸರ್ ಅಂದ್ರೆ ಸರ್
ದಯಮಾಡಿ.
ಒಬ್ಬರು
ಅಲ್ಲಲ್ಲ ಹೇಳ್ಬೇಕಾದ್ರೆ ಸರ್, ಮುಖ್ಯಮಂತ್ರಿಗಳು ಬಂದು ಬೆಳಗ್ಗೆ ಒಳಗೆ ಎಲ್ಲ ಸರಿಯಾಗುತ್ತೆ ಅಂದ್ರು. 12 ಕೋಟಿ ದುಡ್ಡಿಟ್ಟು ಜಿಲ್ಲಾಧಿಕಾರಿಗಳು ದಿನ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಪೂಜೆ ಮಾಡ್ತಾ ಇದ್ದಾರೆ ಆ ದುಡ್ಡಿಟ್ಕೊಂಡು ಟ್ರೆಜರಿಲಿ.
ಸ್ವಲ್ಪ ನಮ್ಮ ಕಾಂಗ್ರೆಸ್ ಸ್ನೇಹಿತರು ನೀವು ಬೆಳಕು ಒಳ್ಳೇದು. ನಿಮ್ ಪರಿಸ್ಥಿತಿ ಏನಿದೆ ಅಂತ
ಮಾನ್ಯ ಅಧ್ಯಕ್ಷರೇ, ಸರ್ ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷರೇ, ಬಾಲಕೃಷ್ಣ ಅವರು ಹೇಳಿದ್ದು ಸರಿ ಇದೆ ಅಧ್ಯಕ್ಷರೇ.
ಮೇಲೆ ಕೂತ್ಕೊಂಡ್ಬಿಡ್ತೀವಿ.
ನಾವು ಇನ್ನ ಹೊಸ ಬೋರ್ವೆಲ್ ಕೊರಲಿಕ್ಕೆ ಯಾವುದು ಹೋದ ವಾರ ತನಕ ಆದೇಶವನ್ನ ಮಾಡಿರ್ಲಿಲ್ಲ.
ಇಲ್ಲ,
ಆದ್ರೆ ಕಳೆದ 2ನೇ ತಾರೀಕು ಅವ್ರು ಹೇಳ್ದಂಗೆ ಫಸ್ಟು ಟ್ಯಾಂಕರ್ ಮುಖಾಂತರ ಹೊಡೆಯೋದು ಅಥವಾ ಖಾಸಗಿ ಬೋರ್ವೆಲ್ಗಳನ್ನ ನಾವು ಬಾಡಿಗೆ ತಗೊಳ್ಳೋದು ಇರ್ಬೋದು, ಮತ್ತೆ ಬೇರೆದೇನಾದರೂ ಡೀಪ್ನಿಂಗ್ ಇರ್ಬೋದು, ಫ್ಲಶಿಂಗ್ ಇರ್ಬೋದು, ಅದೆಲ್ಲನೂ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಅನಿವಾರ್ಯ ಪರಿಸ್ಥಿತಿ ಇದ್ರೆ ನೀವು ಹೊಸ ಬೋರ್ವೆಲ್ ಕೊರಿಬೋದು ಅಂದ್ಬಿಟ್ಟು ಕೂಡ ನಾವು ಮಾಡಿದ್ದೇವೆ. ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಇಲ್ಲ, ಈಗ ಮಾಡ್ತಾ ಇರ್ಬೇಕು. ಅವ್ರ ಕೇಳಿ ಫುಲ್
ಇದು ಕಳೆದ 2ನೇ ತಾರೀಕು ನಾ ಎಲ್ಲಾ ಸಿಇಒಗೂ ಕೂಡ ನಾವು ಅಧಿಕೃತ ಮೀಟಿಂಗ್ ನಲ್ಲಿ ನಿರ್ದೇಶನವಾಗಿ ಕೊಟ್ಟಿದ್ದೀನಿ ಅಧ್ಯಕ್ಷರೇ. ಮೊನ್ನೆ ಬಹಳ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ನಾನೇ ಸರ್ ಒಂದ್ ನಿಮಿಷ ಕೇಳ್ಬಿಡಿ
ಅವ್ರು ಫುಲ್ ಅವ್ರು
ಆಯ್ತು, ಈಗ ಮಂತ್ರಿ
ಸರ್, ನಾನು ನೀವು
ಆಮೇಲೆ ಹೇಳು,
ಅಲ್ಲ
ಹೇಳಿದ್ಕೆ ಒಪ್ತಾ ಇದ್ದೀನಿ.
ಕ್ಲಾರಿಫಿಕೇಶನ್ ಕೇಳು.
ಬಹಳಷ್ಟು ಜನ ಶಾಸಕರು
ರೇವಣ್ಣ ಅವರೇ, ಈಗ
ಫುಲ್ ಹೇಳು.
ಸರ್, ಬಹಳಷ್ಟು ಜನ
ಮಿನಿಸ್ಟರ್ ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲಿ ಅದೇ ಆದೇಶ ಆಗ್ತದಲ್ಲ.
ಶಾಸಕರು ಈ ಸದನ ಪ್ರಾರಂಭ ಆದಾಗ ಕೂಡ ಈ ಬೇಡಿಕೆಯನ್ನ ಇಟ್ಟಾಗ ಅದನ್ನ ಮೊನ್ನೆ ಕ್ಯಾಬಿನೆಟ್ ನಲ್ಲಿ ಕೂಡ ಪ್ರಸ್ತಾವನೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದಾಗ ಅಧ್ಯಕ್ಷರೇ, ಅದಕ್ಕೆ ಅಧಿಕೃತವಾದಂತ ಆದೇಶವನ್ನ ಕೊಡ್ಬೇಕು.
ಅನುದಾನ ಕೊಟ್ಟರೆ ಸಾಕು.
ಒಂದ್ ನಿಮಿಷ ಸರ್,
25 ಲಕ್ಷ ಕಷ್ಟ ಆಗುತ್ತೆ ಸರ್, ಒಂದು ಕೋಟಿನಾರು ಮಾಡ್ಕೊಡಿ ದಯಮಾಡಿ.
ಸರ್ ಒಂದ್ ನಿಮಿಷ ಸರ್.
ಆಯ್ತು, ಇಲ್ಲ ತಡಿಯಣ್ಣ.
ಈಗ 25 ಲಕ್ಷ ಬರೀ ಇಷ್ಟಕ್ಕಿದೆ ಅಧ್ಯಕ್ಷ. 877 ಕೋಟಿ ರೂಪಾಯಿ PD account ನಲ್ಲಿ ಕೂಡ ಇದು SDRF ಕೂಡ ಇದೆ ಅಧ್ಯಕ್ಷರೇ. ಖರ್ಚು ಮಾಡಿದ್ರೆ ನಾವು ಕೊಡ್ತೀವಿ. ಹೊಸ ಬೋರ್ವೆಲ್ ಏನು ಬಹಳ ಜನ ಶಾಸಕರು ಆ ನಿರ್ದೇಶನ ಗೊತ್ತಿಲ್ಲ ಅಂದ್ರು ಅಧಿಕೃತವಾಗಿ ಆದೇಶ ಮೊನ್ನೆ ಹೊಡ್ಸಕ್ ಹೇಳಿದ್ರಿ, ಅದು ವೆರಿಫೈ ಮಾಡಿಸ್ತೀನಿ ಅಧ್ಯಕ್ಷ.
ಟಾಸ್ಕ್ ಫೋರ್ಸ್
ಇದು ಮೇವಿನ ಒಂದು ವಿಷಯದಲ್ಲೂ ಸಹ ಬಹಳ ತೀವ್ರತರವಾದಂತ ಒಂದು ಸಮಸ್ಯೆಗಳಿದೆ. ನೀವು ಮೇವು ಕಿಟ್ಟನ್ನ ಕೊಟ್ಟರು ಸಹ, ಯಾಕೆಂದ್ರೆ ಕೊಟ್ಟಂಥದ್ದು ಎಷ್ಟರ ಮಟ್ಟಿಗೆ ಮೇವನ್ನ ಇವತ್ತು ರೈತರು ಪಡಿಲಿಕ್ಕಾಗಿದೆ ಗೊತ್ತಿಲ್ಲ, ಬೆಳಿಲಿಕ್ಕಾಗಿದೆ. ಈಗಿನ ಒಂದು ಬೋರ್ವೆಲ್ನ ಅಂತರ್ಜಲ ಕುಸಿತಾ ಇರಬಹುದು, ಕೆರೆಗಳಲ್ಲಿ ನೀರಿಲ್ಲದೆ ಇರತಕ್ಕಂಥ ಹಿನ್ನೆಲೆ ಅಧ್ಯಕ್ಷರೇ, ಅದರಿಂದ ಮೇವಿಗೆ ಬಹಳ ಕಡೆ ಸಮಸ್ಯೆಗಳು ಪ್ರಾರಂಭ ಆಗಿದೆ. ಇವತ್ತು ದನಕರುಗಳಿಗೆ ಅತ್ಯಂತ ದಾರುಣವಾದಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ ನನಗಿರ್ತಕ್ಕಂಥ ಮಾಹಿತಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಈಗ ಸರ್ಕಾರದಲ್ಲಿ ತಾವೇನು ಕೇಂದ್ರ ಸರ್ಕಾರದ ಮುಂದೆ ಸುಮಾರು 36,000 ಕೋಟಿ ಬೆಳೆ ನಷ್ಟ ಆಗಿದೆ ಅಂತಕ್ಕಂಥದ್ದನ್ನ ಮನವಿ ಮಾಡಿ ಅಲ್ಲಿಂದ ಕೇಂದ್ರ ಸರ್ಕಾರದಿಂದ ಅಲ್ಲಿ ಅಧಿಕಾರಿಗಳ ತಂಡ ಬಂದು ಪರಿಶೀಲನೆ ಮಾಡಿ ಹೋಗಿರ್ತಕ್ಕಂಥದ್ದು, ಅದೆಲ್ಲ ಮುಗಿದೋಗಿರ್ತಕ್ಕಂಥ ಅಧ್ಯಾಯಗಳ ಅಧ್ಯಕ್ಷ. ತಾವು NDRFನಿಂದ 18,171 ಕೋಟಿ ಆರ್ಥಿಕ ನೆರವನ್ನ ಇವತ್ತು ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯಕ್ಕೆ ಬರ ಪರಿಹಾರಕ್ಕೆ ಸಂಬಂಧಪಟ್ಟಂತ ಒಂದು ವಿಷಯದಲ್ಲಿ ಪತ್ರಗಳನ್ನು ಸಲ್ಲಿಸ್ಕೊಂಡ್ ಬಂದಿದ್ದೀರ ಅಧ್ಯಕ್ಷ. ಇದುವರೆಗೂ ಯಾವುದೇ ರೀತಿಯ ಹಣ ಬಿಡುಗಡೆಯಾಗಿಲ್ಲ. ಬರ ಪರಿಹಾರವನ್ನು ತುರ್ತಾಗಿ ಬಿಡುಗಡೆ ಮಾಡಲು ರಾಜ್ಯ ಸರ್ಕಾರ ಎಲ್ಲ ರೀತಿಯ ಪ್ರಯತ್ನ ಮಾಡುತ್ತಿದೆ ಅಂತ ಹೇಳಿದ್ದೀರಿ ಅಧ್ಯಕ್ಷರೇ. ಈಗಾಗಲೇ ತಾವು SDRFನ ಮಾರ್ಗಸೂಚಿ ಪ್ರಕಾರ ಸರ್ಕಾರ ಅಧ್ಯಕ್ಷರೇ ಹೇಳಿದ್ದಾರೆ, 617 ಕೋಟಿ ರೂಪಾಯಿಗಳನ್ನ 32 ಲಕ್ಷ ಬರಪೀಡಿತ ರೈತ ಕುಟುಂಬಗಳಿಗೆ 2,000 ರೂಪಾಯಿ ತರ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಇನ್ನೂ ಹಣ ಬಿಡುಗಡೆ ಮಾಡದೇ ಇದ್ರು ನಾವು ಹಣ ಕೊಟ್ಟಿದ್ದೇವೆ 2,000 ರೂಪಾಯಿನ ಅಂತ ಹೇಳಿದ್ದಾರೆ. ನಾನು ಒಂದು ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಹಿಂದೆ ಇದೇ ಯಡಿಯೂರಪ್ಪನವರು ಮೈತ್ರಿ ಸರ್ಕಾರದ ಪತನದ ನಂತರ ಏನು ಮುಖ್ಯಮಂತ್ರಿಗಳಾಗಿದ್ರು, ಬಹುಶಃ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಗೆ 6,000 ರೂಪಾಯಿಯನ್ನು ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. 4,000 ರೂಪಾಯಿಗಳನ್ನ ರೈತನಿಗೆ ಮ್ಯಾಚಿಂಗ್ ಆಗಿ ಕೊಡ್ತಕ್ಕಂಥದ್ದಕ್ಕೆ 4,000 ರೂಪಾಯಿನ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ತೀರ್ಮಾನ ಮಾಡಿದ್ರು. ನೀವು ಹೊಸದಾಗಿ ಸರ್ಕಾರ ಮಾಡಿದ ನಂತರ ಆ ರೈತನಿಗೆ 4,000 ರೂಪಾಯಿದು ಆಗೇನು ಹಿಂದಿನ ಸರ್ಕಾರದಲ್ಲಿ ಕೋವಿಡ್ನ ಅನಾಹುತಗಳು ನಡೀತಾ ಇದ್ದಾಗಲೂ, ಸರ್ಕಾರದ ಆರ್ಥಿಕ ಪರಿಸ್ಥಿತಿಗಳು ಚೆನ್ನಾಗಿಲ್ಲದೆ ಇದ್ದಾಗಲೂ 4,000 ರೂಪಾಯಿನ ಅವತ್ತು ಕೊಡ್ತಕ್ಕಂಥ ನಿರ್ಧಾರ ಏನು ಮಾಡಿದ್ರು, ಆ ಒಂದು 4,000 ರೂಪಾಯಿ ಕೊಡ್ತಕ್ಕಂಥದ್ದನ್ನ ವಾಪಸ್ ತಗೊಂಡ್ರಿ ನೀವು ಸರ್ಕಾರ ಬಂದ ನಂತರ. ಇವತ್ತು SDRFನಿಂದ ರೈತನಿಗೆ 2,000 ರೂಪಾಯಿ ಕೊಟ್ಟಿದ್ದೇವೆ ಅಂತಕ್ಕಂಥದ್ದೇನಿದೆ, ನಾನು ಕೆಲವು ಮಾಹಿತಿಗಳನ್ನ ನೋಡಿದ್ದೇನೆ. 2010ರಲ್ಲಿದ್ದಂಥ ಮಾರ್ಗಸೂಚಿಗಳು 2016ರಲ್ಲಿ ಬದಲಾವಣೆ ಮಾಡ್ಕೊಂಡಿದ್ದಾರೆ ರೈತರಿಗೆ ಪರಿಹಾರ ಕೊಡ್ತಕ್ಕಂಥದ್ರಲ್ಲಿ. ಮತ್ತೆ 2020ಕ್ಕೂ ಮತ್ತೊಂದು ಮಾರ್ಗಸೂಚಿಗಳನ್ನು ಬದಲಾವಣೆ ಮಾಡ್ಕೊಂಡಿದ್ದಾರೆ ಅಧ್ಯಕ್ಷ. ಅದೆಲ್ಲ ವಿವರಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ ಇಲ್ಲಿ ಅಧ್ಯಕ್ಷರೇ. ಈ 2,000 ರೂಪಾಯಿ ಕೊಟ್ಟಿದ್ದೇವೆ ಅಂತಕ್ಕಂಥ ಹೇಳ್ತೀವಿ. ಆ 2,000 ರೂಪಾಯಿನಲ್ಲಿ ರೈತ ನಿಜಕ್ಕೂ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಅವನು ಮಾಡಿರ್ತಕ್ಕಂಥ ಖರ್ಚಿಗೆ ಇರ್ತಕ್ಕಂಥ ಪ್ರಶ್ನೆ ಅಧ್ಯಕ್ಷ. 4,000 ರೂಪಾಯಿ ಕೊಡ್ಲಿಕ್ಕೆ ಅವಕಾಶ ಇದ್ದಿದ್ದ ಬಜೆಟ್ ತೆಗೆದು ಬಿಟ್ರಿ ಅದನ್ನ, ಈಗ 2,000 ಕೊಟ್ಟಿದ್ದೀರಿ. ಈಗ ಕೇಂದ್ರ ಸರ್ಕಾರದಿಂದ 18,000 ಕೋಟಿ ನೀವು ನಿರೀಕ್ಷೆಯನ್ನು ಮಾಡಿದ್ದೀರಿ. ಯಾವ ಕಾರಣಕ್ಕೂ ಕಳೆದ 77 ವರ್ಷಗಳಿಂದ ನಾವು ಬರಗಾಲದ ಪರಿಸ್ಥಿತಿಗಳಲ್ಲಿ ಯಾವುದೇ ರಾಜ್ಯದ ಸರ್ಕಾರಗಳು ಕೇಂದ್ರ ಸರ್ಕಾರದ ಮುಂದೆ ಬರ ಪರಿಹಾರಕ್ಕೆ ಹೋಗಿ ಈ ಮಟ್ಟದ ಒಂದು ಸಹಾಯವನ್ನ, ನೆರವನ್ನ ಕೇಳಿದಾಗ ಕೊಟ್ಟಿರ್ತಕ್ಕಂಥ ನಿದರ್ಶನ ಈ ಕ್ಷಣದವರೆಗೂ ಇಲ್ಲ. ಏನು 18,000 ಕೋಟಿ ಕೇಳಿದ್ದೀರಿ NDRFನ ಅಡಿನಲ್ಲಿ. ಅದಷ್ಟೇ ಅಲ್ಲ, NDRFನ ಮಾರ್ಗಸೂಚಿನಲ್ಲಿ ಮತ್ತೆ ನೀವೇನು 4,000 ಏನೋ ಕೇಳಿದ್ದೀರಿ, 4,000 ಕೋಟಿನ. ಅಧ್ಯಕ್ಷರೇ, ನಾನೇನು ಬೆಳಗ್ಗೆ ಹೇಳ್ತಾ ಇದ್ನಲ್ಲ, ಈ ಫೈನಾನ್ಸ್ ಕಮಿಷನ್ ಅಂತಕ್ಕಂಥದ್ದು 1952ರಲ್ಲಿ ಮೊದಲನೇ ಫೈನಾನ್ಸ್ ಕಮಿಷನ್ ಏನು ರಚನೆ ಆಯಿತು. ಇವತ್ತು 15ನೇ ಫೈನಾನ್ಸ್ ಕಮಿಷನ್ನ ಅವಧಿ ಮುಗಿತಾ ಬರ್ತಾ ಇದೆ. 16ನೇ ಫೈನಾನ್ಸ್ ಹೊಸದಾಗಿ ಇವತ್ತು ರಚನೆ ಆಗ್ತಾ ಇದೆ ಅಧ್ಯಕ್ಷ. ನಾನು ಅಲ್ಲಿಂದ 52ನೇ ಇಸ್ವಿಯಿಂದಲೂ ಯಾವ್ಯಾವ ರೀತಿ ಪ್ರತಿಯೊಂದು ಫೈನಾನ್ಸ್ ಕಮಿಷನ್ಗಳಲ್ಲಿ ಹಲವಾರು ರೀತಿ ಚರ್ಚೆಗಳಾಗಿದೆ. ಆರ್ಟಿಕಲ್ 218ನಲ್ಲಿ ರಾಷ್ಟ್ರಪತಿಗಳು ಈ ಒಂದು ಫೈನಾನ್ಸ್ ಕಮಿಷನ್ನ ರಚನೆ ಮಾಡ್ತಕ್ಕಂಥ ಅಧಿಕಾರ ಏನು ಹೊಂದಿದ್ದಾರೆ, ಅವರಿಗೆ ಫೈನಾನ್ಸ್ ಕಮಿಷನ್ಗೆ ಮಾರ್ಗಸೂಚಿಗಳನ್ನು ಕೊಟ್ಟಿರ್ತಾರೆ. ಎಲ್ಲ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಸರ್ಕಾರದ ಗಮನದಲ್ಲೂ ಇದೆ. ಆ ಮಾರ್ಗಸೂಚಿಗಳು ಯಾವ ಮಾರ್ಗಸೂಚಿ ಮೇಲೆ ಯಾವ ರೀತಿಯಲ್ಲಿ ಹಣವನ್ನು ಹಂಚಿಕೆ ಮಾಡಬೇಕು, ಆ ಒಂದು ಮಾರ್ಗಸೂಚಿಯನ್ನ ಅವರು ಮಾಡೋದಕ್ಕಿಂತ ಮುಂಚೆ ಆ ಫೈನಾನ್ಸ್ ಕಮಿಷನ್ಗಳು ರಾಜ್ಯದ ದೇಶದ 28 ರಾಜ್ಯಗಳಿಗೆ ಭೇಟಿ ಕೊಡ್ತಾರೆ. ಹಲವಾರು ಚೇಂಬರ್ ಆಫ್ ಕಾಮರ್ಸ್ನ ಗಣ್ಯರುಗಳು, ಹಲವಾರು ರಂಗದಲ್ಲಿ ಅನುಭವ ಪಡೆದಿರ್ತಕ್ಕಂಥವ್ರು, ಎಕನಾಮಿಸ್ಟ್ಗಳು, ರಾಜ್ಯದ 28 ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಫೈನಾನ್ಸ್ ಮಿನಿಸ್ಟರ್ಗಳಿರ್ಬೋದು, ಹಿರಿಯ ಅಧಿಕಾರಿಗಳಿರ್ಬೋದು, ಎಲ್ಲರ ಜೊತೆ ಸಮಾಲೋಚನೆಗಳನ್ನು ಮಾಡಿ ನಂತರ ಆ ಫೈನಾನ್ಸ್ ಕಮಿಷನ್ಗಳು ಹಣವನ್ನು ಒಂದೊಂದು ರಾಜ್ಯಕ್ಕೆ ಏನು ನಿಗದಿ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಈ ದೇಶದಲ್ಲಿ. ಅಧ್ಯಕ್ಷರೇ, ಆ ಮಾರ್ಗದರ್ಶಿ ಸೂಚಿಗಳನ್ನು ಕೊಡಬೇಕಾದ್ರೆ ಮೊದಲನೇ ಫೈನಾನ್ಸ್ ಕಮಿಷನ್ನಲ್ಲಿ ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ರಾಜ್ಯ, ಮೈಸೂರು ರಾಜ್ಯ ಅವತ್ತು ರಚನೆ ಆಯಿತು. ಮೊದಲು ಯಾವ ಪ್ರಾವಿಷನಲ್ ಸರ್ಕಾರಗಳಿತ್ತು, ಪ್ರಾವಿನ್ಷಿಯಲ್ ಸರ್ಕಾರಗಳು, ಮೈಸೂರು ಒಂದು ರಚನೆ ಆಯಿತು, ಮೈಸೂರು ಅಂತಕ್ಕಂಥ ಒಂದು ರಾಜ್ಯವು ರಚನೆ ಆಯಿತು ಅಧ್ಯಕ್ಷ. ಆಮೇಲೆ ಮತ್ತೆ ನಮಗೆ ಕರ್ನಾಟಕ ರಾಜ್ಯ ಬೇರೆ ಭಾಗಗಳೆಲ್ಲ ಒಂದಾಗಿ ಆದಂಥ ರಚನೆ ಆದಂಥ ದಿನಗಳೆಲ್ಲ ಮತ್ತೆ ಕೆಲವೆಲ್ಲ ಬದಲಾವಣೆಗಳಾಗಿದೆ. ಈ ಮೊದಲನೇ ಫೈನಾನ್ಸ್ನಲ್ಲಿ ನಮ್ಮ ರಾಜ್ಯದ ಪರಿಸ್ಥಿತಿಗಳೇನಿತ್ತು, ನಮ್ಮ ರಾಜ್ಯಕ್ಕೆ ಅವತ್ತು ಸ್ಪೆಷಲ್ ಅಸಿಸ್ಟೆನ್ಸ್ ಅಂತ ಹೇಳಿ 40 ಲಕ್ಷ ರೂಪಾಯಿಗಳನ್ನ ಅವತ್ತಿನ ಫೈನಾನ್ಸ್ ಕಮಿಷನ್ ನಲ್ಲಿ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಸ್ಪೆಷಲ್ ಗ್ರಾಂಟ್ ಅಂತ ಹೇಳಿ. ಟ್ರಿವಂಟೂರ್ ಕೊಚ್ಚಿನ್ 40 ಲಕ್ಷ ಅವತ್ತು ದೊಡ್ಡದದು 1952ಕ್ಕೆ. ದೇಶದ ಬಜೆಟ್ 178 ಕೋಟಿನೋ 179 ಕೋಟಿನೋ ಇತ್ತು ಅವತ್ತು. ಟ್ರಾವೆನ್ಕೂರ್ ಕೊಚ್ಚಿನ್ಗೆ 45 ಲಕ್ಷ ಕೊಡ್ತಾರೆ ಅಧ್ಯಕ್ಷ. ಈ ಸಿಸ್ಟಮ್ಗಳು ಯಾಕೆ ಬಂದಿದೆ ಅನ್ನೋದನ್ನ ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ ಅಧ್ಯಕ್ಷ. ಅಧ್ಯಕ್ಷರೇ, ಈ ಫೈನಾನ್ಸ್ ಕಮಿಷನ್ಗಳು ಇದೇನು ಕೇಂದ್ರ ಸರ್ಕಾರ ಮಾಡೋದಲ್ಲ. ಫೈನಾನ್ಸ್ ಕಮಿಷನ್ ಅಲ್ಲಿ ಯಾವ್ಯಾವ ರೀತಿಯಲ್ಲಿ ಈ ಆರ್ಥಿಕ ಒಂದು ನೆರವುಗಳನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರಕ್ಕೆ ಸೂಚನೆ ಕೊಡ್ತಾರೆ. ಅವ್ರು ಕೊಡ್ತಕ್ಕಂಥ ರೆಕಮೆಂಡೇಶನ್ ಏನಿದೆ, SDRF NDRF ಮೊದಲು CRF ಅಂತ ಇತ್ತು.
SDRFಗೆ ಅಧ್ಯಕ್ಷರೇ, ಅವ್ರೇನು ಹಣ ನಿಗದಿ ಮಾಡ್ತಾರಲ್ಲ 5 ವರ್ಷಕ್ಕೆ, ಮೊದಲೇ ನಿಗದಿ ಮಾಡಿಬಿಡ್ತಾರೆ ಯಾವ್ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಕೊಡಬೇಕು ಅಂತ ಹೇಳಿ. ಇದು ಇರ್ತಕ್ಕಂಥದ್ದು. NDRFಗೂ ಅಷ್ಟೇ, ನಾನು ಅದೆಲ್ಲ ಡೀಟೇಲ್ ಹೇಳಲಿಕ್ಕೆ ಹೋಗೋದಿಲ್ಲ ಅಧ್ಯಕ್ಷ. NDRFದು ಒಂದು ರಾಜ್ಯಕ್ಕೆ ಏನು ಕೊಡಬೇಕು ಅಂತಕ್ಕಂಥದ್ದು ನಿಗದಿ ಆಗಿರುತ್ತೆ ಇಲ್ಲಿ ಅಧ್ಯಕ್ಷರೇ. ಅದರಿಂದ ಇಲ್ಲಿ ನೀವೇನ್ 4,900 ಕೋಟಿ ನಿರೀಕ್ಷೆ ಮಾಡಿದ್ದೀರಿ, ಅದು ಯಾವ ಕಾರಣಕ್ಕೂ ಬರುತ್ತೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ತಯಾರಾಗಿಲ್ಲ, ಕೊಡ್ಲಿಕ್ಕೆ ಆಗೋದೂ ಇಲ್ಲ. ಯಾಕೆಂದ್ರೆ ಅವರು ಪ್ರತಿ ವರ್ಷಕ್ಕೆ ಏನು ಕೊಡಬೇಕು ಅನ್ನೋದು ನಿಗದಿ ಮಾಡಿಬಿಟ್ಟಿದ್ದಾರೆ. ಅದರಿಂದ ಅಧ್ಯಕ್ಷರೇ, ಇಲ್ಲಿ ಕೆಲವು ಬಾರಿ ಈಗ ಹಿಮಾಚಲ ಪ್ರದೇಶದಲ್ಲೋ ಎಲ್ಲೋ ಒಂದು ಬಾರಿ ಭೂಕಂಪ ಆಯಿತು ಅಂತ ವಿಶೇಷವಾದಂಥ ಸಂದರ್ಭಗಳಲ್ಲಿ ಕೆಲವು ಬಾರಿ ಕೇಂದ್ರ ಸರ್ಕಾರ ಹೆಚ್ಚಿನ ನೆರವುಗಳನ್ನು ಕೊಟ್ಟಿದ್ದಾರೆ. ಈಗ ಬಿಹಾರದಲ್ಲಿ ಪ್ರತಿ ವರ್ಷವೂ ಪ್ರವಾಹ ಬರೋದನ್ನು ನೋಡ್ತೀವಿ ನಾವು ಮಳೆಗಾಲ ಪ್ರಾರಂಭ ಆದರೆ. ಹಾಗಂತೇಳಿ ಹೆಚ್ಚುವರಿಯಾಗಿ ಅವ್ರಿಗೇನು ಹಣ ಕೊಟ್ಟಿಲ್ಲ, ಅವ್ರಿಗೇನು ಫಿಕ್ಸ್ ಮಾಡಿದ್ದಾರೆ ಅದನ್ನೇ ಕೊಡ್ತಾರೆ. ಅದೆಲ್ಲ ಒಂದು ಭಾಗ ಅಧ್ಯಕ್ಷ. ಇಲ್ಲಿ 2004-5ರಿಂದ ನಾವು ಲೆಕ್ಕ ತೆಗೆದ್ರೆ 13-14ರವರೆಗೆ ನಮಗೆ ಅಲೋಕೇಶನ್ ಆಗಿದ್ದು SDRF CRF ನಲ್ಲಿ 1,417 ಕೋಟಿ ನಮಗೆ 2004ರಿಂದ 14ರವರೆಗೆ ಕೊಟ್ಟಿದ್ದಾರೆ ಅಧ್ಯಕ್ಷ. ಅಲೋಕೇಶನ್ ಸೆಂಟರ್ ಶೇರು 1,063 ಕೋಟಿ ಕೊಟ್ಟಿದ್ದಾರೆ. ಇಲ್ಲಿ 25% ರಾಜ್ಯ ಸರ್ಕಾರದ ಒಂದು ಶೇರ್ ಇದೆ, ಪರ್ಸೆಂಟೇಜ್ ನಾವು ಕೊಡಬೇಕು. 75% ಕೇಂದ್ರ ಸರ್ಕಾರ ಕೊಡ್ತಾರೆ SDRFಗೆ ಇರ್ತಕ್ಕಂಥದ್ದು ಈ ಮಾರ್ಗಸೂಚಿಗಳ ಅಧ್ಯಕ್ಷ. ಅದೇ ರೀತಿಯಲ್ಲಿ NDRF ನಲ್ಲಿ ನಮಗೆ 2004ರಿಂದ 14ರವರೆಗೆ 3,655 ಕೋಟಿ ಬಂದಿದೆ. ನಿಮಗೆ ಸ್ವಲ್ಪ ಅನುಭವ ಇರಬೇಕು, ನನಗಿಂತ ಸ್ವಲ್ಪ ನಿಮ್ಗೆ ಅನುಭವ ಇದೆ. ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಕೆಲಸ ಮಾಡಿದ್ದೀರಿ ಆಸ್ ಫೈನಾನ್ಸ್ ಮಿನಿಸ್ಟರ್ ಅಧ್ಯಕ್ಷರೇ. ನಂತರ 14ರಿಂದ 24ರವರೆಗೆ ಅಧ್ಯಕ್ಷರೇ 5,224 ಕೋಟಿ ಅಲಾಟ್ಮೆಂಟ್ ಕೊಟ್ಟಿದ್ದಾರೆ ಅಲೋಕೇಶನ್ SDRF ನಲ್ಲಿ. ಸೆಂಟರ್ ಶೇರು 3,919 ಇದೆ ಅಧ್ಯಕ್ಷರೇ. ಇನ್ನು NDRF ನಲ್ಲಿ 14ರಿಂದ 24ರವರೆಗೆ 12,544 ಕೋಟಿ ನಮಗೆ NDRF ನಲ್ಲಿ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ರಿಲೀಸ್ಡ್ ಫ್ರಮ್ NDRF ಆಗಿದೆ, ಬಂದಿದೆ ನಮಗೆ 2023-24ರವರೆಗೆ ಬಂದಿರತಕ್ಕಂಥ ಹಣ ಅಧ್ಯಕ್ಷ. ಇಲ್ಲಿ ಅಧ್ಯಕ್ಷರೇ, ನಾನು ಯಾತಕ್ಕೆ ಇದನ್ನು ಹೇಳ್ತೀನಿ ಅಂದ್ರೆ, ನೀವು 2,000 ರೂಪಾಯಿ ಕೊಟ್ರಿ, 2,000 ರೂಪಾಯಿನಲ್ಲಿ ಆ ರೈತನಿಗೆ ಅವನು ಬೆಳೆದಂತ ನಷ್ಟಕ್ಕೆ ಅದೇನೋ ಗಾದೆ ಮಾತು ಹೇಳ್ತಾರಲ್ಲ, ಮಜ್ಜಿಗೆ ಇದೇನೋ ಗಾದೆ ಮಾತು, ಅರ್ಕಾಸಿನ ಹೊಟ್ಟೆಗೆ ಅರ್ಕಾಸಿನ ಮಜ್ಜಿಗೆನೇನು ಅಧ್ಯಕ್ಷರು. ಇಲ್ಲಿ ಆ 4,000 ರೂಪಾಯಿ ಹಿಂದಿನ ಸರ್ಕಾರದಲ್ಲಿ ಏನು ಕೊಡ್ತಾ ಇದ್ರು, ಅದಾದರೂ ಕೊಟ್ಟಿದ್ರೆ ಸ್ವಲ್ಪ ಉಸಿರಾಡ್ತಿದ್ದೇನೋ ರೈತ, ಅದನ್ನು ನೀವು ತೆಗೆದಾಕಿದ್ರಿ. ಇಲ್ಲಿ ನಾವು ಕೊಟ್ಬಿಟ್ಟಿದ್ದೇವೆ 2,000 ರೂಪಾಯಿನ ಅಂತ ಬಹಳ ಕಷ್ಟಪಟ್ಟು ಹೇಳ್ಕೊಂಡಿದ್ದೀರಿ ಅಧ್ಯಕ್ಷರೇ. ಅದೇ ರೀತಿಯಲ್ಲಿ ಬಹುಶಃ ಈ ನೆಟ್ಟೆರಗು ತೊಗರಿ ಬೆಳೆದು ಹಿಂದೆ 2022-23 ಬಜೆಟ್ನಲ್ಲೇ ಘೋಷಣೆ ಮಾಡಿದ್ರು ಅಂತ ಕಾಣಿಸ್ತದೆ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ. ನೆಟ್ಟೆ ರೋಗದ್ದು ತೊಗರಿ ಬೆಳೆ ನಿಮ್ಮ ಕಾಲದಲ್ಲೇ 240 ಕೋಟಿನೋ ಏನೋ ರಿಲೀಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಆ ದುಡ್ಡಿಗೆ ರಿಲೀಸ್ ಆಗಿರೋದು ಬಹುಶಃ ನನ್ನ ಅಭಿಪ್ರಾಯದಲ್ಲಿ.
ಮಾನ್ಯ ಅಧ್ಯಕ್ಷರೇ, ಅದು ಪೂರ್ತಿ ಅವರೇ ಘೋಷಣೆ ಮಾಡಿದ್ದು. 240 ಕೋಟಿನೂ ಕೊಟ್ಟಿದ್ದೀವಿ. ಅಕೌಂಟ್ ಎಲ್ಲರ ಅಕೌಂಟ್ ಹೋಗಿತ್ತು, ಎಲ್ಲರ ಅಕೌಂಟ್ ಹೋಗಿತ್ತು.
ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದೀನಿ, ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ, ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದೀನಿ. ನೀವ್ ಈಗ ಕೊಟ್ಟಿದ್ದೀರಿ, ಆ ಘೋಷಣೆ ಮಾಡಿದ್ದು ಹಣ ಕೊಡೋದಕ್ಕೆ ಅಷ್ಟು ಚುನಾವಣೆ ಬಂತಲ್ಲ, ಚುನಾವಣೆ ಬಂತು, ದುಡ್ಡಿಟ್ಟಿದ್ರೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅದನ್ನ ಘೋಷಣೆ ಮಾಡಿದ್ರೆ ಕೊಡ್ತೀವಿ ಅಂತ ಹೇಳಿ ಚುನಾವಣೆ ಇತ್ತು.
ಈಗ
ಅದು ಹೇಳಿದ್ ನಾನು ಇರೋದನ್ನ ಹೇಳ್ತಾ ಇದ್ದೀನಿ, ನಾನೇನು ಮುಚ್ಚು ಮರೆ ಏನು ಹೇಳಿಲ್ಲ.
ಈಗ ಇನ್ನೆಷ್ಟು ಹೊತ್ತು ಇದೆ?
ಅಧ್ಯಕ್ಷ ಏನಧ್ಯಕ್ಷರೇ? ಇಲ್ಲ, ಬೇಗ ಬೇಗ ಮುಗಿಸ್ತೀನಿ ಅಧ್ಯಕ್ಷ.
ಅದು 5-10 minutes, 5 minutes
ಇಲ್ಲಿ ಇಲ್ಲ ಇಲ್ಲ ಮುಗಿಸ್ತೇನೆ ಅಧ್ಯಕ್ಷ.
ಇಲ್ಲ ನಾ ರಿಪ್ಲೈ ನಾನು ಇವತ್ತು ಲಾಸ್ಟ್ ಡೇ ಇದಕ್ಕೆ ಚರ್ಚೆಗೆ.
ಅದರಿಂದ ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ ಅಧ್ಯಕ್ಷರೇ, ಈಗ ಒಂದೇ ನಿಮಿಷ, ಬಹುಶಃ ನಮ್ಮ ಎಲ್ಲ ಸದನ ಸದಸ್ಯರುಗಳಿಗೂ ಸ್ವಲ್ಪ ನಾನು ಸಪೋರ್ಟಿವ್ ಆಗಿ ಹೇಳ್ತಾ ಇದ್ದೀನಿ ಒಂದು ಮಾತು. ನಮ್ಮ ವಿರೋಧ ಪಕ್ಷದ ನಾಯಕರು ಮಾತನಾಡೋದು ಅಧ್ಯಕ್ಷರೇ, ಮೊನ್ನೆ ಇದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ 34,580.38 ಕೋಟಿ ಅನುದಾನ ಒದಗಿಸಿದ್ದೇವೆ ಅಂತ ಹೇಳಿದ್ದಾರೆ. ಅದರಲ್ಲಿ ಅದೇನೋ 11,000 ಕೋಟಿ ಇದರ ಕಡೆ ನಿಮ್ಮ ಗ್ಯಾರಂಟಿ ಕಡೆಗೆ ಹಾಕೊಂಡ್ಬಿಟ್ಟಿದ್ದೀರಿ. ಅದು ಕೇಳಿದ್ರೆ ನಮ್ಮ ಮಂತ್ರಿಗಳು ಆ ಹಣನ ಆ ದಲಿತ ಸಮಾಜಗಳಿಗೆ ಇಟ್ಟಿದ್ದೇವೆ, ಆ ವರ್ಗಕ್ಕೆ ಕೊಡ್ತಾ ಇದ್ದೀವಿ ಅದರಲ್ಲಿ ಅಂತಾರೆ. ಮತ್ತಾಗಿದ್ರೆ ವಿಶೇಷ ಎಲ್ಲಿಂದ ಬಂತು? ದಲಿತರು ಕೊಡ್ಬೇಕಾದ ದುಡ್ಡಿಟ್ಟಿದ್ದನ್ನ ಆ ಸಮಾಜಗಳಿಗೆ, ನಮ್ಮ ಹಿಂದುಳಿದಂತ ಜನಕ್ಕೆ ಅದನ್ನ ತೆಗೆದು ನೀವು ಇಲ್ಲಿ ಕೊಡೋದು ಗೃಹಜ್ಯೋತಿಗೆ, ಈ ಗೃಹಜ್ಯೋತಿ ಕೊಡ್ತಿರೋ ಇನ್ಯಾವ 5 ಗ್ಯಾರಂಟಿ ಕೊಟ್ಕೊತಾ ಇದ್ರು, ಮತ್ತೆ ಅವನ ಹೊಟ್ಟೆ ಮೇಲೆ ಹೊಡೆದ್ರೆ ಈಗ ಅವನಿಗೆ ಕೊಡಬೇಕಾದ ದುಡ್ಡನ್ನು
ಚನ್ನಬಸವ ಕೂತ್ಕೊಳ್ರಿ, ಮಾತಾಡ್ಲಿ, ಮಾತಾಡ್ತಾರೆ.
ಅಧ್ಯಕ್ಷರೇ. ಆಮೇಲೆ ಅಧ್ಯಕ್ಷರೇ, ಈಗ ನಾವು ನಮ್ಮ ಕಾಲದಲ್ಲಿ ನಾವು ಬಹುಶಃ 500-600 ಬೋರ್ವೆಲ್ಗಳು ಕೊಟ್ಟಿದ್ದೀವಿ. ನಾನು ಹಿಂದೆ ಒಂದು ಬಾರಿ ಮುಖ್ಯಮಂತ್ರಿ ಇದ್ದಾಗ. ಈಗ ನೀವು ಬೋರ್ವೆಲ್ಗಳು 7 8 ಕೊಡ್ತೀರಿ, ಆ ಕಾರ್ಗಳು ಅದೇನೋ 2 1 ಕೊಡ್ತೀರಿ, ಒಂದು. ಈಗ ಮತ್ತೆ ಎಲ್ಲಿಂದ ನೀವು ಈ ತರ ಆದ್ರೆ ಶಾಸಕರುಗಳು ನಾವು ಜನಗಳ ಮುಂದೆ ವಿಲನ್ ಆಗ್ಬೇಕು ಇವರೆಲ್ಲ.
ಸರ್, ಇನ್ನ ಕೆಲವು ನಿಗಮಗಳಿಗೆ ಜಿಲ್ಲೆಗೆ ಎರಡು,
ಹರೀಶ್ ಅವರು ಆಯ್ತು, ನೀವು ಮಾತಾಡೋದು.
ಇಲ್ಲ, ಹಲವಾರು ಸಮಸ್ಯೆಗಳಿದೆ,
ಜಿಲ್ಲೆಗೆ ಎರಡು.
ಹಲವಾರು ಸಮಸ್ಯೆಗಳು ಇದರಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನೀವೇ ಕಾನೂನು ತಂದ್ರಿ. ಇವತ್ತು ಏನೋ ಒಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇಡ್ತಕ್ಕಂಥ ಹಣ SCP STPದು ಅದರಲ್ಲಿ ಏನಾದ್ರು ಬೇರೆ ಕಡೆ ಡೈವರ್ಟ್ ಮಾಡಿದ್ರೆ ಅವರಿಗೆ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ ಕಾನೂನು ನೀವೇ ತಂದಿದ್ದೀರಿ. ಆದ್ರೆ ಇವತ್ತು ನೀವೇ ಅದನ್ನು ವೈಲೇಟ್ ಮಾಡ್ಕೊಂಡು ಕೂತಿದ್ದೀರಿ ನನ್ನ ಅಭಿಪ್ರಾಯದಲ್ಲಿ. ಅಧ್ಯಕ್ಷರೇ, ಇನ್ನ ಇದು ಮೆಟ್ರೋ ರೈಲು ಇವೆಲ್ಲ ಹೇಳ್ಕೊಂಡಿದ್ದೀರಿ. ಮೆಟ್ರೋದು 2006ರಲ್ಲಿ ಮೊದಲನೇ ಹಂತದ್ದು 19 ಕಿಲೋಮೀಟರ್ ಏನು ಶುರುವಾಯಿತು, ಅಲ್ಲಿಂದ ನಿರಂತರವಾಗಿ ಬಂದಂತ ಸರ್ಕಾರಗಳು ಅದು ಮುಂದುವರ್ಸ್ಕೊಂಡು ಹೋಗಿದೆ. ಇದರಲ್ಲಿ ವಿಶೇಷ ಈ ಸರ್ಕಾರ ಬಂದ್ ಮಾಡಿರೋದು ಏನಿಲ್ಲ ನನ್ನ ಅಭಿಪ್ರಾಯದಲ್ಲಿ. ಇದೆಲ್ಲ ಬೇರೆ ಇನ್ನೇನು ಹೇಳಕ್ ಹೋಗಿದ್ರೆ ಈಗ ಅಧ್ಯಕ್ಷರೇ, ಒಂದು ನಮ್ಮ ರಾಜ್ಯದಲ್ಲಿ ಈಗ ಇರ್ತಕ್ಕಂಥದ್ದು ಪ್ರಮುಖವಾಗಿ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಅಂತಕ್ಕಂಥದ್ದು.
ಇತ್ತೀಚೆಗೆ ಇದು ನಡೀತಾ ಇದೆ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾನು ಹಿಂದೆ ಈ ಒಂದು 7-8 ವರ್ಷದಿಂದ ನೋಡ್ತಾ ಇದ್ದೆ. ಈಗ ಮನಮೋಹನ್ ಸಿಂಗ್ ಅವರು ಮುಖ್ಯ ಪ್ರಧಾನಮಂತ್ರಿಗಳಿದ್ದಾಗ ಮನಮೋಹನ್ ಸಿಂಗ್ ಅವರ ಮನಮೋಹನಾಮಿಕ್ಸ್ ಅಂತಕ್ಕಂಥದ್ದು ಒಂದು ಜಾರಿಯಲ್ಲಿತ್ತು. ಮಾತನಾಡೋರು ಎಕ್ಸ್ಪರ್ಟ್ಗಳು, ಫೈನಾನ್ಷಿಯಲ್ ಎಕ್ಸ್ಪರ್ಟ್ಗಳು ಹೇಳೋರು, ಮನಮೋಹನಾಮಿಕ್ಸ್ ಅಂತಕ್ಕಂಥದ್ದು ಎಕನಾಮಿಕ್ಸ್ ಬಗ್ಗೆ ಹೇಳೋರು, ಹೆಸರಿಟ್ಟಿದ್ರು. ಮೋದಿ ಅವರು ಬಂದ ಮೇಲೆ ಅದೇನೋ ಮೋದಿನಾಮಿಕ್ಸ್ ಅಂತ ಹೇಳಿ ಅದೊಂದು ಈಗ ಪ್ರಾರಂಭ ಆಗಿದೆ. ಇನ್ನೊಬ್ಬರಿದ್ರು ಜಪಾನ್ನ ಮಾಜಿ ಪ್ರಧಾನಿ ದಿವಂಗತ ಶಿಂಜೋ ಅಬೆ ಅಂತ ಹೇಳಿ, ಅವ್ರ ಕಾಲದಲ್ಲಿ ಅಬೆನಾಮಿಕ್ಸ್ ಅಂತ ಇಟ್ಟಿದ್ರು ಹೆಸರು ಅವರಿಗೆ. ಈಗ ನಮ್ಮ ರಾಜ್ಯದಲ್ಲಿ ಏನ್ ನಡೀತಾ ಇದೆ, ಡೆವಲ್ಯೂಷನ್ ಟ್ಯಾಕ್ಸ್ ಇರ್ಬೋದು, ನಮ್ಮ ಕೇಂದ್ರ ಸರ್ಕಾರದ ಮಲ್ತಾಯಿ ಧೋರಣೆ, ನಮ್ಮ ರಾಜ್ಯಕ್ಕಾಗಿರೋ ಅನ್ಯಾಯದ ಬಗ್ಗೆ ಈಗೇನು ನಡೀತಾ ಇದೆ ಚರ್ಚೆ. ಬಹುಶಃ ಈಗ ನಾವು ಸಿದ್ದನಾಮಿಕ್ಸ್ ಅನ್ನ ಇವತ್ತು ರಾಜ್ಯ ಜಾರಿಗೆ ತರಬಹುದು ಅಂತಕ್ಕಂಥ ನನ್ನ ಅಭಿಪ್ರಾಯ ಅಧ್ಯಕ್ಷ. ಇಲ್ಲಿ ಇಂಥ ಒಂದು ಜನವಿರೋಧಿ ವಿನಾಶಕಾರಿಯನ್ನು ಹೇಳ್ಕೊಂಡಿದ್ದಾರೆ, ನಾಡದ್ರೋಹಿ ಆರ್ಥಿಕತೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ ಅಧ್ಯಕ್ಷ. ಅಧ್ಯಕ್ಷರೇ, ಇಲ್ಲಿ ನನ್ನ ತೆರಿಗೆ ನನ್ನ ಹಕ್ಕು, ನನ್ನ ತೆರಿಗೆ ನನ್ನ ಹಕ್ಕು ಹೇಳಿದ್ದಾರೆ. ದೆಹಲಿಯೂ ಸಹ ಎಲ್ಲ ಶಾಸಕ ಮಿತ್ರರುಗಳು ಹೋಗಿ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಬಗ್ಗೆ ಒಂದು ಧ್ವನಿ ಎತ್ತು ಬಂದಿದ್ದೀರಿ. ಅದಕ್ಕೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಒಂದು ಕಾಲದಲ್ಲಿ ನನ್ನ ನೀರು ನನ್ನ ಹಕ್ಕು ಅಂತಲೂ ಹೇಳಿದ್ರು. ನಮ್ಮ ನಡಿಗೆ ಕೃಷ್ಣ ಕಡೆಗೆ, ಕೃಷ್ಣ ನಡಿಗೆ ಎಂತ ಕಡೆಗೆ, ಓ ಕಾಂಗ್ರೆಸ್ ನಡಿಗೆ ಕೃಷ್ಣ ಕಡೆಗೆ, ಅದು ಎಲ್ಲಿದೆ ಕೃಷ್ಣ ಗೊತ್ತಿಲ್ಲ ಈಗ ನನಗೆ ಅಧ್ಯಕ್ಷರೇ. ನನ್ನ ನೀರು ನನ್ನ ಹಕ್ಕು ಅಂತ ಹೇಳಿ ಮೇಕೆದಾಟಿನ ಬಂದು ಮೇಕೆದಾಟ ಅಲ್ಲೇ ಇದೆ, ನೀರು ಹೋಗೋದು ಹೋಯ್ತಾನೆ ಇದೆ ಕಾವೇರಿ. ಅಧ್ಯಕ್ಷರೇ, ಇದು ಒಂದು ಭಾಗ. ಈಗ ನನ್ನ ನೀರು ನನ್ನ ತೆರಿಗೆ ನನ್ನ ಹಕ್ಕು ಇದೆಯಲ್ಲ ಅಧ್ಯಕ್ಷರೇ, ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಈ ತೆರಿಗೆ ವಿಷಯದಲ್ಲಿ ಅಧ್ಯಕ್ಷರೇ. ಈಗ ಇನ್ನೊಂದು ಈ ಇಲಾಖೆಗಳಲ್ಲಿ ಇವತ್ತು ಏನ್ ನಡೀತಾ ಇದೆ, ನಮಗೆ ಮಲ್ತಾಯಿ ಧೋರಣೆ ನಡೀತಿದೆ ಅಂತೇಳಿ ಅಧ್ಯಕ್ಷರೇ, ಇಲ್ಲಿ ನನಗೆ ಕೆಲವು ಮಾಹಿತಿಗಳೇನಿದೆ, ಹಲವಾರು ಇಲಾಖೆನಲ್ಲಿ ಕೇಂದ್ರ ಸರ್ಕಾರದ ಸ್ಪಾನ್ಸರ್ಡ್ ಪ್ರೋಗ್ರಾಮ್ಗಳೇನಿದೆ, ದುಡ್ಡೇನು ಮ್ಯಾಚಿಂಗ್ ಗ್ರಾಂಟ್ ಕೊಟ್ಟರು, ಹಲವಾರು ಇಲಾಖೆಯಲ್ಲಿ ಇನ್ನೂ ಉಪಯೋಗನೇ ಮಾಡ್ಕೊಂಡಿಲ್ಲ. ಇವತ್ತು ನಿಮಗೆ ಉದಾಹರಣೆ ಕೊಡೋದಾದ್ರೆ ಅಧ್ಯಕ್ಷರೇ, ಈಗ ನಮ್ಮ ಮೈನ್ ಬಜೆಟ್ ಅಲ್ಲೇ 2,98,000 ಕೋಟಿ ಏನಿದೆ, 38% of the budget around 1.13 lakh crore out of 2.98 lakh crore of budget allocated is unspent. ಈಗಾಗಲೇ ಜನವರಿ ಮುಗೀತು, ಫೆಬ್ರವರಿ 15ಕ್ಕೆ ಬಂದ್ವು, ಇನ್ನೇನು ಮಾರ್ಚ್ ಫಸ್ಟ್ ವೀಕಲ್ಲಿ ಚುನಾವಣೆ ಡಿಕ್ಲೇರ್ ಆಗುತ್ತೆ. ಎಲ್ಲಿ ಇದನ್ನ ಉಪಯೋಗ ಮಾಡ್ತೀರಿ ಗೊತ್ತಿಲ್ಲ ಅಧ್ಯಕ್ಷರೇ.